Hi, so experience ಹೇಳ್ಬೇಕಂದ್ರೆ ನನಗೆ ತುಂಬಾನೇ ಖುಷಿ ಆಯಿತು, because actress ಆಗಬೇಕು ಅಂತ ಅನ್ಕೊಂಡು ಬರೋದು ಪ್ರತಿ ಒಂದು ಕನಸು ಅವ್ರನ್ನ ಅವರು ಬಿಗ್ ಸ್ಕ್ರೀನಲ್ಲಿ ನೋಡಬೇಕು, ಈ ಥರ ಒಂದು ರೆಡ್ ಕಾರ್ಪೆಟ್ ಮೂಮೆಂಟ್ ಆಗಬೇಕು ಅಂತ. ಸೊ ಇವತ್ತು ನಮಗೆ ಅದೆರಡೂ ಸಿಕ್ಕಿದೆ. ಸೊ ನಾವು ತುಂಬಾ ಅದೃಷ್ಟವಂತರು ಅಂತ ಹೇಳ್ಕೋಬೇಕು. So thank you so much ಅಷ್ಟು ಸಪೋರ್ಟ್ ಬಂದಿದ್ದಕ್ಕೆ. ಸೊ ನನ್ನನ್ನು ನಾನು ಬಿಗ್ ಸ್ಕ್ರೀನ್ ಮೇಲೆ ನೋಡಿದಾಗ ನನಗೆ ತುಂಬಾನೇ ಹೆಮ್ಮೆ ಫೀಲ್ ಆಯಿತು, because ನಾವು ಏನೇನು ಕಷ್ಟಪಟ್ಟಿದ್ದೀವಿ ಅದಕ್ಕೆಲ್ಲ ಒಂದು ಪ್ರತಿಫಲ ಸಿಕ್ತು ಅಂತ. ಸೊ ಇವತ್ತು ರಿಸಲ್ಟ್ ಏನಾದರೂ it's okay, because ಇದನ್ನೇ ಬಿಗಿನಿಂಗ್ ಅಂತ ತಗೊಂಡು ಇನ್ನು ಮುಂದೆ ಆದಷ್ಟು ಇನ್ನು ಬೆಟರ್ಮೆಂಟ್ ಕಡೆ ಹೋಗೋದನ್ನ ನಾನು ಹೇಳಕ್ ಇಷ್ಟಪಡ್ತೀನಿ.
ಪನ್ನಗ ಅವ್ರ ಜೊತೆ ವರ್ಕ್ ಮಾಡಿದ ಎಕ್ಸ್ಪೀರಿಯನ್ಸ್?
ಸೊ ಪನ್ನಗ ಸರ್ ಬಂದ್ಬಿಟ್ಟು the most sweetest and ತುಂಬಾ ಪೇಷನ್ಸ್ ಇಂದ ಇರೋ ಪರ್ಸನ್ ಅಂತ ಹೇಳ್ಬೋದು. Because ಒಂದು ಸಿಂಪಲ್ ಸ್ಕ್ರಿಪ್ಟ್ನ ಅದನ್ನ ಅಷ್ಟು ನೀಟಾಗಿ ಸ್ಕ್ರೀನ್ ಮೇಲೆ ತೋರ್ಸೋದು it's very difficult, and ಅದನ್ನ ಅವ್ರು ಮಾಡಿದ್ದಾರೆ. ಅಂಡ್ ನನಗೆ ತುಂಬಾ ಒಳ್ಳೆ ಸ್ಟಾರ್ಟ್ ಅಂತ ಹೇಳ್ಬೋದು. ಸೊ ನಾನು ತುಂಬಾ ಲಕ್ಕಿ ಅನ್ಕೋತೀನಿ ಪನ್ನಗ ಸರ್ ಅಂಡ್ ಅವ್ರ ಟೀಮ್ ನನಗೆ ಸಿಕ್ಕಿದ್ದು. ಸೊ ಅವರು ಎಷ್ಟು ಸ್ವೀಟ್ ಅಂದ್ರೆ ನನಗೆ ಟೇಕ್ಸ್ ತಗೊಳ್ಳೋದು ಅಥವಾ ಏನಾದ್ರೂ ನನಗೆ ಕಷ್ಟ ಆಗ್ತಿದ್ರು ಬಂದ್ಬಿಟ್ಟು it's okay, ಆರಾಮಾಗಿ ಮಾಡು ಅಂತ ನನಗೆ ಸಮಾಧಾನ ಮಾಡಿ. So it was very patient and very sweet. So thank you, Pannaga sir.